ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ಸರ್ಕಾರದಿಂದ ಮಹಿಳೆಯರಿಗೆ ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನ ಅಂದ್ರೆ ಮಿಷಿನ್ ಗಳನ್ನ ವಿತರಣೆ ಮಾಡ್ತಾ ಇದ್ದಾರೆ ನೀವು ಕೂಡ ಉಚಿತವಾಗಿ ಸರ್ಕಾರದಿಂದ ಈ ಒಂದು ಯೋಜನೆ ಅಡಿಯಲ್ಲಿ ಉಚಿತವಾಗಿ ಹೊಲಿಗೆ ಯಂತ್ರವನ್ನ ಪಡಿಬಹುದು ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಮಹಿಳೆಯರು ಮತ್ತು ನಗರ ಪ್ರದೇಶಗಳಲ್ಲಿರುವಂತಹ ಮಹಿಳೆಯರು ಸೊ ಇಬ್ಬರು ಕೂಡ ಈ ಒಂದು ಹೊಲಿಗೆ ಯಂತ್ರಗಳನ್ನ ಉಚಿತವಾಗಿ ಪಡಿಬಹುದು ಹಾಗಾದ್ರೆ ಅರ್ಹತೆಗಳು ಏನೇನಿರ್ಬೇಕು ಅಪ್ಲೈ ಮಾಡೋದು ಹೇಗೆ ದಾಖಲೆಗಳು ಏನಿರ್ಬೇಕು ಏನಿಲ್ಲ ಯಾವಾಗ ಇಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳ್ಸ್ಕೊಡ್ತಿ ಸ್ಕಿಪ್ ಮಾಡೋದಕ್ಕೆ ಒಳ್ಳೇದಾಗಿ ಅರ್ಹತೆಗಳು ಏನ್ ಇರಬೇಕು ಅನ್ನೋದನ್ನ ನೋಡ್ತಾ ಹೋಗೋಣ ಇಲ್ಲಿ ಈ ಒಂದು ಯೋಜನೆ ಉದ್ದೇಶ ಅಂದ್ರೆ ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನ ಮಹಿಳೆಯರಿಗೆ ಕೊಡ್ತಾ ಇದಾರಲ್ಲ ಅದ್ರ ಒಂದು ಉದ್ದೇಶ ಏನು ಅಂತ ನೋಡೋದಾದ್ರೆ ನೋಡಿ ಸರ್ಕಾರ ಮಹಿಳೆಯರು ಸಣ್ಣ ಪ್ರಮಾಣದ ಸ್ವ ಉದ್ಯೋಗ ಅಂದ್ರೆ ಸ್ವಂತ ಉದ್ಯೋಗ ಮಾಡೋದಕ್ಕೆ ಪ್ರೋತ್ಸಾಹ ಕೊಡೋದಕ್ಕೆ ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನ ವಿತರಣೆ ಮಾಡ್ತಾ ಇದೆ ಅಂದ್ರೆ ಮನೆಯಲ್ಲಿ ಅಥವಾ ಒಂದು ಅವ್ರು ಮಾಡ್ತಿರುವಂತ ಕೆಲಸದ ಜೊತೆಯಲ್ಲಿ ಇವಾಗ ಏನೋ ಅವ್ರು ಕೆಲಸವನ್ನ ಮಾಡ್ತಾ ಇರ್ತಾರೆ ಸಂಬಳವನ್ನ ಸಂಬಳ ಅವರಿಗೆ ಸಾಲೋದಿಲ್ಲ ಅದರ ಜೊತೆಯಲ್ಲಿ ಸೊ ಈ ಹೊಲಿಗೆ ಯಂತ್ರವನ್ನ ಪಡ್ಕೊಂಡು ಅದರಿಂದ ಏನಾದ್ರು ಒಂದು ಹಣವನ್ನ ಗಳಿಸ್ಲಿ ಒಂದು ಆದಾಯ ಬರೋತರ ಆಗ್ಲಿ ಅನ್ನುವಂತಹ ಉದ್ದೇಶದಿಂದ ಈ ಒಂದು ಆ ಯಂತ್ರಗಳನ್ನ ಅಂದ್ರೆ ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನ ವಿತರಣೆ ಮಾಡ್ತಾ ಇರುವಂತದ್ದು ಹಾಗಾದ್ರೆ ಏನೇನೆಲ್ಲ ಅರ್ಹತೆ ಇರ್ಬೇಕಾಗುತ್ತೆ ಸೊ ಈ ಒಂದು ಉಚಿತವಾಗಿ ಹೊಲಿಗೆ ಯಂತ್ರ ಪಡ್ಕೊಳ್ಳೋದಕ್ಕೆ ಏನೆಲ್ಲ ಅರ್ಹತೆ ಇರ್ಬೇಕಾಗುತ್ತೆ ಅನ್ನೋದನ್ನ ಇವಾಗ ನೋಡ್ತಾ ಹೋಗೋಣ ವಯಸ್ಸು ಅವರಿಗೆ ಇಪ್ಪತ್ತರಿಂದ ನಲವತ್ತು ವರ್ಷದ ಒಳಗಿರ ಒಳಗಡೆ ಇರ್ಬೇಕಾಗುತ್ತೆ ಇದು ಕೇವಲ ಮಹಿಳೆಯರಿಗೆ ಮಾತ್ರ ಸಿಗುವಂತಹ ಯೋಜನೆ ಆಗಿರುತ್ತೆ ಅವರಿಗೆ ಇಪ್ಪತ್ತರಿಂದ ನಲವತ್ತು ವರ್ಷದ ಒಳಗಡೆ ಇರಬೇಕಾಗುತ್ತೆ ನೆಕ್ಸ್ಟ್ ಕುಟುಂಬದ ವಾರ್ಷಿಕ ಆದಾಯ ಗ್ರಾಮೀಣ ಪ್ರದೇಶಗಳಲ್ಲಿ ಒಂದೂವರೆ ಲಕ್ಷಕ್ಕಿಂತ ಕಡಿಮೆ ಇರಬೇಕು ನಗರ ಪ್ರದೇಶಗಳಲ್ಲಿ ಎರಡು ಲಕ್ಷಕ್ಕಿಂತ ಕಡಿಮೆ ಇರಬೇಕಾಗುತ್ತೆ ನೆಕ್ಸ್ಟ್ ನಿರುದ್ಯೋಗಿಗಳಾಗಿರಬೇಕು ಅವರು ಮನೆಯನ್ನೇ ಇರಬೇಕು ಅವ್ರು ಯಾವುದೇ ಕೆಲಸವನ್ನು ಮಾಡ್ತಾ ಇರಬಾರ್ದು ಮಾಡ್ತಾ ಮಾಡ್ತಾ ಇರಬಾರ್ದು ಅವರು ನಿರ ನಿರುದ್ಯೋಗಿಗಳಾಗಿರ್ಬೇಕು ಅಥವಾ ಆದಾಯ ಕಡಿಮೆ ಇರುವಂತವ್ರು ಅವರು ಒಂದು ಅಹ್ ತುಂಬಾ ಸಂಬಳದ ಅಂದ್ರೆ ತುಂಬಾ ಕಮ್ಮಿ ಸಂಬಳದ ಒಂದು ಕೆಲಸಕ್ಕೆ ಹೋಗ್ತಾ ಇದ್ರೆ ತಿಂಗಳಿಗೆ ತುಂಬಾ ತೀರಾ ಕಮ್ಮಿ ಸಂಬಳ ತಗೊಳ್ತಾ ಇದಾರೆ ಅಂತಂದ್ರೆ ಅವರು ಕೂಡ ಈ ಒಂದು ಯೋಜನೆಗೆ ಅಪ್ಲೈ ಅನ್ನ ಮಾಡಬಹುದು ಅಥವಾ ನಿರುದ್ಯೋಗಿಗಳು ಕೂಡ ಈ ಒಂದು ಯೋಜನೆಗೆ ಅಪ್ಲೈ ಮಾಡ್ಬೋದು ಸೊ ಇನ್ನು ನೆಕ್ಸ್ಟ್ ಇದರಲ್ಲಿ ಕೆಲವರಿಗೆ ವಿಶೇಷವಾಗಿ ಸ್ಥಾನಮಾನವನ್ನು ಕೊಡ್ತಾರೆ ಅಂದ್ರೆ ಇವರಿಗೆ ಪ್ರಿಫರೆನ್ಸ್ ಅನ್ನ ಕೊಡ್ತಾರೆ ಆದ್ಯತೆಯನ್ನು ಕೊಡ್ತಾರೆ ಯಾರಿಗೆ ಅಂದ್ರೆ ವಿಧವೆ ವಿಧವೆಯರು ಹಾಗೇನೆ ಅಂಗವಿಕಲರಿಗೆ ಸೊ ಇದರಲ್ಲಿ ಫ್ರೀಫ್ರೆನ್ಸ್ ಕೊಡ್ತಾರೆ ಫಸ್ಟ್ ಕೊಡ್ತಾರೆ ಅವರಿಗೆ ಬೇಗ ಈ ಒಂದು ಹೊಲಿಗೆ ಯಂತ್ರ ಸಿಗುತ್ತೆ ಬೇರೆಯವರು ಆದ್ಯತೆ ಇರುತ್ತೆ ನೆಕ್ಸ್ಟ್ ಸೊ ಈ ಒಂದು ಯೋಜನೆ ಯಾವ ವರ್ಗಕ್ಕೆ ಸಿಗುತ್ತೆ ಉಚಿತವಾಗಿ ಹೊಲಿಗೆ ಯಂತ್ರ ಯಾವ ವರ್ಗಕ್ಕೆ ಸಿಗುತ್ತೆ ಅಂತ ನೋಡೋದಾದ್ರೆ ಹಿಂದುಳಿದ ವರ್ಗಕ್ಕೆ ಸೇರಿದವರಾಗಿರ್ಬೇಕು ಅಂದ್ರೆ ಡಿ ದೇವರಾಜು ಅರಸ್ತು ಹಿಂದುಳಿದ ಅಭಿವೃದ್ಧಿ ನಿಗಮ ನಿಗಮದಿಂದ ಈ ಒಂದು ಉಚಿತ ಹೊಲಿಗೆ ಯಂತ್ರ ಹೊಲಿಗೆ ಯಂತ್ರವನ್ನ ಕೊಡ್ತಾ ಇರುವಂತದ್ದು ಸೊ ಹಾಗಾಗಿ ಹಿಂದುಳಿದ ವರ್ಗಕ್ಕೆ ಸೇರಿದವರಾಗಿರಬೇಕು ಸದ್ಯಕ್ಕೆ ಹಿಂದುಳಿದ ವರ್ಗಕ್ಕೆ ಸೇರಿದವರಿಗೆ ಈ ಒಂದು ಉಚಿತ ಹೊಲಿಗೆ ಯಂತ್ರವನ್ನ ವಿತರಣೆ ಮಾಡ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ವರ್ಗದವರೆಗೂ ಕೂಡ ಉಚಿತವಾಗಿ ಹೊಲಿಗೆ ಯಂತ್ರಗಳನ್ನ ವಿತರಣೆ ಮಾಡ್ತಾರೆ ಆಗ ನಿಮ್ಗೆ ತಿಳಿಸ್ಕೊಡ್ತೀನಿ ಓಕೆ ಅಪ್ಲೈ ಮಾಡೋದು ಹೇಗೆ ಅಂತ ಇವಾಗ ನೋಡ್ತಾ ಹೋಗೋಣ ಅಪ್ಲೈ ಮಾಡೋದು ನೀವು ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಅಪ್ಲೈ ಮಾಡಬಹುದು ನೀವು ಸೇವಾ ಸಿಂಧು ಪೋರ್ಟಲ್ ಅಲ್ಲಿ ಆಧಾರ್ ಮುಖಾಂತರ ಲಾಗಿನ್ ಆಗಿ ನೀವು ಅಪ್ಲೈ ಮಾಡಬಹುದು ಸ್ವತಃವಾಗಿ ನೀವೇ ಅಪ್ಲೈ ಮಾಡಬಹುದು ಇಲ್ಲ ನಮ್ಗೆ ಗೊತ್ತಾಗೋದಿಲ್ಲ ನಮಗೆ ಅಹ್ ನಾವು ಅರ್ಜಿಯನ್ನು ಸಲ್ಲಿಸೋದಿಲ್ಲ ಅಂದ್ರೆ ನೀವು ಅಹ್ ಗ್ರಾಮವನ್ನು ಸೇವಾ ಕೇಂದ್ರಗಳಲ್ಲಿ ಇರುತ್ತಲ್ಲ ಗ್ರಾಮ ಒಂದು ಕರ್ನಾಟಕ ಒಂದು ಬೆಂಗಳೂರು ಒಂದು ಈ ಒಂದು ಸೇವಾ ಕೇಂದ್ರಗಳಲ್ಲೂ ಕೂಡ ಅರ್ಜಿಯನ್ನು ಕೊಡ್ತಾರೆ ಅಥವಾ ಖಾಸಗಿ ಸೈಬರ್ ಸೆಂಟರ್ ಗಳಲ್ಲೂ ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿಕೊಡ್ತಾರೆ ಅಲ್ಲಿ ಹೋಗಿ ನೀವು ಡಾಕ್ಯುಮೆಂಟ್ಸ್ ಸಮೇತವಾಗಿ ನೀವು ಅಲ್ಲಿ ಅಪ್ಲೈ ಮಾಡಬಹುದು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಬೇಕು ಅಂದ್ರೆ ಡಾಕ್ಯುಮೆಂಟ್ಸ್ ಗಳು ಏನೇನ್ ಬೇಕಾಗುತ್ತೆ ಅನ್ನೋದನ್ನ ನೋಡ್ತಾ ಹೋಗೋಣ ಡಾಕ್ಯುಮೆಂಟ್ಸ್ ಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸೊ ಡಾಕ್ಯುಮೆಂಟ್ಸ್ ಗಳು ಏನೇನ್ ಬೇಕಾಗುತ್ತೆ ಅಂತ ನೋಡೋದಾದ್ರೆ ಮೊದಲನದಾಗಿ ಆಧಾರ್ ಕಾರ್ಡ್ ಬೇಕಾಗುತ್ತೆ ಜೆರಕ್ಸ್ ಅಥವಾ ಒರಿಜಿನಲ್ ಬೇಕಾಗುತ್ತೆ ನೆಕ್ಸ್ಟ್ ವಯಸ್ಸಿನ ಪುರಾವೆ ಅಂದ್ರೆ ಜನ ಪ್ರಮಾಣ ಪತ್ರ ಅಥವಾ ಎಸ್ ಎಸ್ ಸಿಹ್ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ ಅಥವಾ ಆಧಾರ್ ಕಾರ್ಡ್ ಕೂಡ ನಡೆಯುತ್ತೆ ನೆಕ್ಸ್ಟ್ ಆದಾಯ ಪ್ರಮಾಣ ಪತ್ರ ಅಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ ಅಹ್ ನೆಕ್ಸ್ಟ್ ಜಾತಿ ಪ್ರಮಾಣ ಪತ್ರ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗುತ್ತೆ ಒಂದು ವೇಳೆ ವಿಧವೆಯರು ಆಗಿದ್ರೆ ವಿಧವಾ ಪ್ರಮಾಣ ಪತ್ರ ಬೇಕಾಗುತ್ತೆ ನೆಕ್ಸ್ಟ್ ಅಂಗವಿಕಲರು ಏನಾದ್ರು ಆಗಿದ್ರೆ ವೈದ್ಯಕೀಯ ಪ್ರಮಾಣ ಪತ್ರ ಅಂದ್ರೆ ಮೆಡಿಕಲ್ ಸರ್ಟಿಫಿಕೇಟ್ ಬೇಕಾಗುತ್ತೆ ಮತ್ತೆ ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಾಗುತ್ತೆ ಎರಡು ಬೇಕಾಗುತ್ತೆ ಮತ್ತೆ ಮೊಬೈಲ್ ನಂಬರ್ ಹಾಗೇನೆ ಇಮೇಲ್ ಐಡಿ ಇಷ್ಟು ಡಾಕ್ಯುಮೆಂಟ್ಸ್ ಗಳು ಬೇಕಾಗುತ್ತೆ ಸೊ ನೆಕ್ಸ್ಟ್ ಲಾಸ್ಟ್ ದಿನ ಕೊನೆಯ ದಿನಾಂಕ ಯಾವಾಗ ಅಂತ ನೋಡೋದಾದ್ರೆ ಇದೇ ಜೂನ್ ಮೂವತ್ತನೇ ತಾರೀಕು ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಇರುವಂತಹ ಕೊನೆಯ ದಿನಾಂಕ ಅರ್ಹತೆ ಇರುವಂತವರು ಹಿಂದುಳಿದ ವರ್ಗಕ್ಕೆ ಸೇರಿದಂತವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಸೊ ನಿಮ್ಮ ಮನೆಯಲ್ಲಿ ಒಂದು ಅಹ್ ಒಂದು ಹೊಲಿಗೆ ಯಂತ್ರವನ್ನ ತಗೊಂಡು ಅದ್ರ ಉಚಿತವಾಗಿ ಪಡ್ಕೊಂಡು ನೀವು ಆ ಒಂದು ಹೊಲಿಗೆಯನ್ನು ಹಾಕೋದ್ರ ಮುಖಾಂತರ ನೀವು ಹಣವನ್ನು ಕೂಡ ಸಂಪಾದನೆ ಮಾಡಬಹುದು ಆಸಕ್ತಿ ಇರುವಂತವರು ಅರ್ಜಿಯನ್ನು ಸಲ್ಲಿಸಿ ಅಂತ ಹೇಳ್ತಾನೆ ನೆಕ್ಸ್ಟ್ ವಿಡಿಯೋ ಸಿಗೋಣ ಥ್ಯಾಂಕ್ ಯು ಫಾರ್ ವಾಚಿಂಗ್